Welcome back to my channel. First ಈ ಥರ ಲಾಕ್ ಮಾಡ್ಕೋಬೇಕು. 4 ಚೈನ್, ಅದು ಎಲ್ಲಿ ಬರುತ್ತೆ ಅಲ್ಲಿಗೆ ಒಂದು ಲಾಕ್. ಮತ್ತು 4 ಚೈನ್, ಮತ್ತು ಒಂದು ಲಾಕ್. ಈಗ 6 ಚೈನ್, 1 2 3 4 5 6. ಈ 6 ಚೈನ್ನ ನಾವೇನು ಲಾಕ್ ಮಾಡಿವಲ್ಲ, 4 ಚೈನ್ ಲಾಕು, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈಗ ಈ ರೀತಿ ಒಂದು ರೌಂಡ್ ಶೇಪು ಡಿಸೈನ್ ಬರುತ್ತೆ ನಮಗೆ. ಈಗ ಮತ್ತೆ 4 ಚೈನ್, ಲಾಕ್. ಈಗ ನಾನು ಇದನ್ನು ಹೀಗೆ 4 ಚೈನ್ ಲಾಕ್ ಆದಮೇಲೆ ಇದನ್ನೇ ತಿರುಗಿಸ್ಕೊತಾ ಇದ್ದೀನಿ. ನಾವೀಗ ಇಲ್ಲಿಂದನೇ ಕಡ್ಡಿ ಮೇಲೆ ಒಂದು ಸತಿ ದಾರ, ಕಡ್ಡಿ ಮೇಲೆ ಒಂದು ಸತಿ ದಾರ ತಗೊಂಡು ಇಲ್ಲಿಂದನೇ ನಾವು ಡಬಲ್ ಕ್ರೋಶ ಮಾಡ್ಕೋಬೇಕು. ಎರಡರಲ್ಲೊಂದು, ಎರಡರಲ್ಲೊಂದು. Please subscribe my channel, share, comments, like please ತಪ್ಪದೆ ಮಾಡಿ. ಇವಾಗ ಎಷ್ಟು ಡಬಲ್ ಕ್ರೋಶ ಹಿಡಿಯುತ್ತೋ ಅಷ್ಟು ಡಬಲ್ ಕ್ರೋಶ ಮಾಡಿ.
ಇಲ್ಲೇನು 4 ಚೈನ್ ಲಾಕ್ ಇದೆಯಲ್ಲ, ಇಲ್ಲಿಗೆ ಮತ್ತೆ ಒಂದು ಲಾಕ್. ಈ ರೀತಿ ಕಾಣಿಸ್ತಿದೆ ಈಗ ಆರ್ಚು. 1 2 3 4 5 6 7 8 9 10 11 12 12 ಡಬ್ಬಲ್ ಕ್ರೋಶ ಹಾಕ್ಕೊಂಡಿದ್ದೀನಿ. ಈಗ ಡಿಸೈನ್ನ ಟರ್ನ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿಂದಲೇ ನಾವು ಒಂದು ಸಿಂಗಲ್ ಕ್ರೋಶ. ಇವತ್ತು ನಾನು ಈ ಥರ ಸ್ಮಾಲ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್ ಮಾಡಬಾರ್ದು. ಹಂಗೆ ಮತ್ತೆ ಒಂದು ಬೀಡ್ ಲಾಕ್, ಮತ್ತು ಇನ್ನೊಂದು ಬೀಡ್ ಹಾಕ್ತಾಯಿದ್ದೀನಿ. ಈ ರೀತಿ ಅಲ್ಲಿ ಎಷ್ಟು ಬೀಡ್ಸ್ ಹಿಡಿಸುತ್ತೋ ಅಷ್ಟು ಬೀಡ್ಸ್ನ ಹಾಕಬೇಕು. 9 ಬೀಡ್ ಹಾಕಿದ್ದೀನಿ. ನಾನು ಇಲ್ಲಿ ಸ್ಟಾರ್ಟಿಂಗು ಒಂದು ಬೀಡ ಹಾಕಿದ್ದಿಲ್ಲ, ಬಿಟ್ಟಿದ್ದೀನಿ, ಖಾಲಿ ಬಿಟ್ಟಿದ್ದೀನಿ. ಇಲ್ಲಿಂದ ಒಟ್ಟು 1 2 3 4 5 6 7 8 9 10 10 ಇದ್ದಾವೆ, 10 ಬೀಡ್ಸ್ ಇದ್ದಾವೆ. ನನಗೆ ಕೆಳಗಡೆ ಬಂದಿರೋದು 12 ಡಬಲ್ ಕ್ರೋಶ ಬಂದಿರೋದು. ಅದರಲ್ಲಿ ನಾನು ಸ್ಟಾರ್ಟಿಂಗ್ ಒಂದು ಕ್ರೋಶ ಬಿಟ್ಟಿನಿ, ಈ ಕಡೆ ಫಸ್ಟು ಒಂದು ಕ್ರೋಶ ಬಿಟ್ಟಿದ್ದೀನಿ. ಆಮೇಲೆ ನನಗೆ 10 ಬೀಡ್ಸ್ ಬಂದಿದ್ದಾವೆ. ಈಗ ಇದನ್ನು ಮತ್ತೆ ಹಾಗೆ ಒಂದು ಇಲ್ಲಿಗೆ ಸಿಂಗಲ್, ನಾವೇನು 4 ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ, ಆ ಲಾಕಿಗೆ ಒಂದು ಲಾಕ್. ಈಗ ಆರ್ಚು ಈ ರೀತಿ ಕಾಣಿಸ್ತಾ ಇದೆ. ಈಗ ಮತ್ತೆ ಇಲ್ಲಿಂದ 4 ಚೈನ್, ಲಾಕ್, ಮತ್ತು 4 chain, please subscribe my channel, share, comments, like ತಪ್ಪದೆ ಮಾಡಿ. ಮತ್ತು ಒಂದು ಲಾಕ್, 4 ಚೈನ್, ಮತ್ತು ಆಗಲೇ ತೋರಿಸಿದೆಲ್ಲ ಈ ಥರ. ಮತ್ತು ಲಾಕ್ ಜಾಗದಲ್ಲಿ ಮತ್ತೆ ಒಂದು ಲಾಕ್ ಮಾಡ್ಕೊಂಡ್ರೆ ಈ ರೀತಿ ಮತ್ತೆ ಒಂದು ಲೂಪ್ ಬರುತ್ತೆ. ನಾವು ಇಲ್ಲೇ ಮತ್ತು ಡಬಲ್ ಕ್ರೋಶ ಮಾಡ್ಕೋಬೇಕು. ಈಗ ನಾನು ಡಿಸೈನ್ ಪೂರ್ತಿ ಮಾಡಿದ್ದೀನಿ, ಈ ರೀತಿ ಕಾಣಿಸ್ತಾ ಇದೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಈ ವಿಡಿಯೋ. ಇಷ್ಟ ಆಗಿದರೆ please subscribe my channel, share, comments, like ತಪ್ಪದೆ ಮಾಡಿ. Thank you.